ಇದು ಭಾರತದ ಭೂಪ್ರದೇಶದಲ್ಲಿ ಏಳು ಗ್ರಹಗಳ ಅಧಿಕಾರವನ್ನು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ವಿವರಿಸಲಾಗಿದೆ. ಅದರ ಪ್ರಕಾರ ಹಿಮಾಲಯದಿಂದ ಮೇರು ಪರ್ವತದವರೆಗೆ ರವಿಯ ಅಧಿಕಾರವು ಇರುತ್ತದೆ. ಗಂಗಾ ತಟದಿಂದ ಸಮುದ್ರ ಕಿನಾಯ ಕಿನಾರೆಯವರೆಗೆ ಚಂದ್ರನ ಅಧಿಕಾರವಿರುತ್ತದೆ. ಹಾಗೆ ಲಂಕೆಯಿಂದ ಕೃಷ್ಣಾ ನದಿಯವರೆಗೆ ಕುಜನ ಅಧಿಕಾರವಿರುತ್ತದೆ. ಹಾಗೆ ವಿಂಧ್ಯದಿಂದ ಗಂಗಾ ನದಿಯವರೆಗೆ ಬುಧನ ಅಧಿಕಾರವಿರುತ್ತದೆ. ಗೌತಮಿ ನದಿಯಿಂದ ವಿಂಧ್ಯ ಪರ್ವತದವರೆಗೆ ಗುರುವಿನ ಅಧಿಕಾರವಿರುತ್ತದೆ. ಗಂಗೆಯಿಂದ ಹಿಮಾಲಯದವರೆಗೆ ಶನಿಯ ಅಧಿಕಾರವಿರುತ್ತದೆ. ಕೃಷ್ಣಾ ನದಿಯಿಂದ ಗೌತಮಿ ನದಿಯವರೆಗೆ ಶುಕ್ರನ ಅಧಿಕಾರವಿರುತ್ತದೆ ಎಂದು ವಿವರಿಸಲಾಗಿದೆ. ಅಂದರೆ ಆಯಾ ಪ್ರದೇಶಗಳಲ್ಲಿ ಆಯಾ ಗ್ರಹಗಳು ಬಲವನ್ನು ಪಡೆದಿರುತ್ತವೆ ಎಂದು ಇದರ ಅರ್ಥ. ಹಾಗಾಗಿ ಯಾ ಆಯಾಯ ನದಿಗಳನ್ನು ಏಳು ಗ್ರಹಗಳು ಪ್ರತಿನಿಧಿಸುತ್ತವೆ. ಆ ಪ್ರದೇಶಗಳಲ್ಲಿ ಆ ಗ್ರಹಗಳ ಅಧಿಕಾರವು ಹೆಚ್ಚಾಗಿ ನೋಡಬಹುದು. ಆ ಗ್ರಹರ ಗುಣಲಕ್ಷಣಗಳನ್ನು ಆ ಪ್ರದೇಶದ ಜನರಲ್ಲಿ ನಾವು ಹೆಚ್ಚಾಗಿ ನೋಡಬಹುದು. ಅಂದರೆ ಈಗ ಉತ್ತರ ಭಾರತದ ಜನರಲ್ಲಿ ನಾವು ಕೋಪವನ್ನು ಜಾಸ್ತಿ ಕಾಣುತ್ತೇವೆ. ಹಾಗಾಗಿ ಅಲ್ಲಿ ಕುಜ ರವಿಯ ಅಧಿಕಾರ. ಹಿಮಾಲಯದ ಮೇರು ಪರ್ವತದ ಜನಗಳಲ್ಲಿ ನಾವು ಹಾಗೆ ಅಧಿಕಾರತ್ವವನ್ನು ಜಾಸ್ತಿ ನೋಡುತ್ತೇವೆ. ಹಾಗಾಗಿ ಅಲ್ಲಿ ರವಿಯ ಅಧಿಕಾರವಿರುವ ಜನಗಳು ಹೆಚ್ಚಾಗಿ ಕಾಣುತ್ತಾರೆ. ಆಯಾ ಗ್ರಹಗಳ ಸ್ವರೂಪದಂತೆ ಆಯಾ ಜನರ ಪರಿವರ್ತನೆಗಳು ಆಗಿರುತ್ತವೆ.